ಕುಟುಂಬ ಸಮೇತ ರಾಗಿ ಮತ ಚಲಾಯಿಸಿದ bjp ಅಭ್ಯರ್ಥಿ ಸಂಸದ ರಮೇಶ್ ಜಿಗಜಿಣಗಿ. ಲೋಕಸಭೆ ಚುನಾವಣೆಯಲ್ಲಿ bjp ಅಭ್ಯರ್ಥಿ ಸಂಸದ ರಮೇಶ್ ಜಿಗಜಿಣಗಿ ಅವರು ಕುಟುಂಬ ಸಮೇತ ಬೆಳಿಗ್ಗೆ ಮತ ಚಲಾಯಿಸಿದರು. ವಿಜಯಪುರ ನಗರ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಭೂತನಾಳ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ 14ರಲ್ಲಿ ಮತ ಚಲಾಯಿಸಿದ್ದು, ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇವಲ ಭೂತನಾಳ ಮಾತ್ರವಲ್ಲದೆ ಜಿಲ್ಲೆಯ ಎಲ್ಲೆಡೆ bjp ವಾತಾವರಣ ಚೆನ್ನಾಗಿದೆ. ಜಿಲ್ಲೆಯ ವಿವಿಧ ಎಲ್ಲ ಗ್ರಾಮಗಳಿಂದ ಕರೆ ಬರುತ್ತಿದ್ದು, ಉತ್ತಮ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ ಎಂದರು.
ನೋಡಪ್ಪ, ಬರೇ ನಾ ಇದು ಒಂದೇ ತಾಂಡದ್ದು ಹೇಳೋದಿಲ್ಲ, ಇಡೀ ಜಿಲ್ಲೆ ಎಲ್ಲ ಮೂಲೆ ಮೂಲೆಗಳಿಂದ ಜನ ಫೋನ್ ಮಾಡ್ಯಾರ. ಒನ್ ಸೈಡೆಡ್ ಇಲೆಕ್ಷನ್ ಏನಪ್ಪ, ಭಾಳ ಚೆನ್ನಾಗದ ಅಂತ ಎಲ್ಲ ಹಳ್ಳಿಯಿಂದ ಫೋನ್ ಬಂದ. ಭಾಳ ಜನ, ಭಾಳ ಜನ ಎಲ್ಲ ತಾಲೂಕಿನಿಂದ ಒಂದೇ ಸೈಡ್ ಚುನಾವಣೆ ನಡೆದ ಅಂತ ಹೇಳ್ತಾರಪ್ಪ. ನಮ್ಮ ಮುಂದೆ ಅವರವ್ರ ಅದೃಷ್ಟ.